ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಅಲ್ಲಿನ ಜರ್ನಿ ಹೇಗಿತ್ತು, ನಾವು ಏನೇನೆಲ್ಲ ವೀಕ್ಷಣೆ ಮಾಡಿದ್ವಿ, ಅಂದರೆ ಎಷ್ಟು ಗಂಟೆಯಲ್ಲಿ ನಮ್ಮದು ದರ್ಶನ ಎಲ್ಲ ಮುಗೀತು, ಒಬ್ಬರಿಗೆ ಎಷ್ಟಾಗತ್ತೆ ಅಂತ ಫುಲ್ ವಿವರಣೆಯನ್ನು ನಾನು ಕೊಡ್ತಾ ಹೋಗ್ತೀನಿ, ಬನ್ನಿ ಆಗಿದ್ದರೆ. ಸೊ ನಾವು ಹೋಗಿದ್ದು ಬಂದು ಸೋಮವಾರ ನೈಟ್ ಹೋಗಿದ್ವಿ. ರಾತ್ರಿ 11:20ಕ್ಕೆ ಮೆಜೆಸ್ಟಿಕ್ಕಿಂದ ಟ್ರೈನ್ ಇದೆ, ಮಂತ್ರಾಲಯಕ್ಕೆ ಹೋಗುವ ಟ್ರೈನು. ಅದು ಬೆಳಿಗ್ಗೆ 7:20ಕ್ಕೆ ಮಂತ್ರಾಲಯವನ್ನು ತಲುಪತ್ತೆ. ಸೊ ತತ್ಕಾಲಲ್ಲಿ ನಮ್ಮನೆಯವರು ಬುಕ್ ಮಾಡಿರೋದ್ರಿಂದ ಒಬ್ಬರಿಗೆ 400 ರೂಪಾಯಿ ಬಿದ್ದಿತ್ತು. ಅದೇ ಮಾಮೂಲಿ ಟ್ರೈನಲ್ಲಿ ನೀವು ಒಂದು ವಾರ ಮುಂಚಿತವಾಗಿ ಬುಕ್ ಮಾಡ್ತೀವಿ ಅಂತ ಅಂದರೆ 287 ಅಥವಾ 250 ಸಮಥಿಂಗ್ ಬೀಳತ್ತೆ ಅದು ಒಬ್ಬರಿಗೆ. ಸೊ ನಾವು ಅಲ್ಲಿ ಹೋಗಿ ಪ್ರೈವೇಟ್ ರೂಮ್ಗಳನ್ನ ಬುಕ್ ಮಾಡ್ತೀವಿ ಅಂತ ಅಂದರೆ ಅದು ಸಹ 1,500, 600, 800 ಇದ್ರ ಮೇಲೆ ಬೀಳುತ್ತೆ. ಇಲ್ಲ ದೇವಸ್ಥಾನದ ಕಡೆಯಿಂದ ನಾವು ಒಂದು ವಾರ ಮುಂಚಿತವಾಗಿ ಬುಕ್ ಮಾಡ್ತೀವಿ ಅಂತ ಅಂದರೆ ಅದು ಸಹ 250, 300 ರೂಪಾಯಿಗೆಲ್ಲ ಸಿಗತ್ತೆ. ನಾವು ಏನು ರೂಮನ್ನು ಬುಕ್ ಮಾಡ್ಕೊಂಡಿರಲಿಲ್ಲ. ಬೆಳಿಗ್ಗೆ 7:20ಕ್ಕೆ ಹೋದ್ವಿ. ಅಲ್ಲಿಂದ ನಾವು ಆಟೋದಲ್ಲಿ ಹೋಗಬೇಕು. ಒಂದು 16-17 ಕಿಲೋಮೀಟ್ರು ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ಬಿಚ್ಚಾಲೆಗೆ ಹೋಗಬೇಕು. ಅಲ್ಲಿಗೆ ಒಬ್ಬರಿಗೆ 50 ರೂಪಾಯಿ ಆಟೋದಲ್ಲಿ. ಅದೇ ನೀವು ಮಾಮೂಲಿ ಗಾಡಿ ಮಾಡ್ಕೊಂಡು ಹೋಗ್ತೀವಿ ಅಂದರೆ 100 ರೂಪಾಯಿ. ಸೊ ಅಲ್ಲಿಗೆ ತಲುಪಿ ಇವಾಗ ಮಳೆ ಟೈಮ್ ಆಗಿರೋದ್ರಿಂದ ಯಾರನ್ನೂ ಸಹ ನದಿಗೆ ಬಿಡ್ತಾ ಇಲ್ಲ. ಆ ನದಿ ನೀರನ್ನೇ ಮೇಲ್ಗಡೆಗೆ ಶವರ್ ಬರೋ ಥರ ಕನೆಕ್ಷನ್ ಮಾಡಿದ್ದಾರೆ. ಅಲ್ಲೇ ಸ್ನಾನವನ್ನು ಮಾಡ್ಕೋಬೇಕು. ನೀವು ಬಟ್ಟೆ ಬದಲಾಯಿಸ್ಕೊಳ್ಳೋಕ್ಕೆ 10 ರೂಪಾಯಿ ಕೊಟ್ಟರೆ ಒಬ್ರಿಗೆ ರೂಮ್ ಥರ ಒಂದಿದೆ, ಅಲ್ಲಿ ಚೇಂಜ್ ಮಾಡ್ಕೋಬಹುದು. ಅಂದರೆ ರೂಮ್ ಮಾಡಿರೋದಿಲ್ಲ ಅಲ್ವಾ, ಆ ಒಂದು ಸಂದರ್ಭದಲ್ಲಿ ನಿಮ್ಮ ಲಗೇಜ್ಗಳನ್ನೆಲ್ಲ ಅಂಗಡಿ ಇರುತ್ತಲ್ವ ಅಲ್ಲಿ ಹೇಳಿಟ್ರೆ ಇಡ್ಸ್ಕೋತಾರೆ. ಆದರೆ ನೀವು ಆ ಅಂಗಡೀಲಿ ಪೂಜೆ ಸಾಮಾನನ್ನ ತಗೋಬೇಕಾಗತ್ತೆ, ಇಲ್ಲ ಏನಾದರೂ ಸಾಮಾನನ್ನು ನೀವು ತಗೋಬೇಕಾಗತ್ತೆ, ಖರೀದಿ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಅವ್ರಿಗೆ ಏನಾದರೂ ನೀವು ಒಂದು ಸ್ವಲ್ಪ ದುಡ್ಡನ್ನು ಕೊಡಬೇಕು, ಇಲ್ಲ ಖರೀದಿ ಮಾಡಬೇಕು. ಇದಿಷ್ಟು ಅಲ್ಲಿನ ವಿವರ. ಅಲ್ಲಿಂದ ನೀವು ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೆ ತುಂಬ ಇದೆ ಅಲ್ಲಿ. ವಿಮಾನ ಬಂಡೆ, ಅದೇ ರೀತಿ ಮಾರುತಿ ದೇವಸ್ಥಾನದ್ದು, ಹಾಗೆ ಏಕಶಿಲಾ ಬೃಂದಾವನದ್ದು ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಅದು ಬಂದು ಒಬ್ಬರಿಗೆ 150 ರೂಪಾಯಿ ಒಬ್ಬರಿಗೆ. ಅದೆಲ್ಲ ತೋರಿಸ್ಕೊಂಡು ಕರ್ಕೊಬಂದು ಬಿಡ್ತಾರೆ. ಒಂದು 3-4 ದೇವಸ್ಥಾನ. ಅಲ್ಲಿಗೇನು ನಾವು ಹೋಗಲಿಲ್ಲ, ಯಾಕಂದರೆ ನಮಗೆ ಟೈಮು ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ. ನಾವು ಬೇಗ ಬರಬೇಕಾಗಿತ್ತು ಕಾರಣ. ಸೊ ನಾವು ದರ್ಶನ ಎಲ್ಲ ನಮಗೆ 2-3 ಸಾರಿ ದರ್ಶನ ಮಾಡಿದ್ವಿ. ಯಾವುದೇ ರೀತಿ ರಶ್ಶು ಇರಲಿಲ್ಲ. ಎಲ್ಲರೂ ಹೇಳಿದ್ರು, ಇವಾಗ ಯಾಕೆ ಹೋಗ್ತಾ ಇದ್ದೀರಾ, ಹೋಗಬೇಡಿ, ಸ್ವಲ್ಪ ಮಳೆ ಎಲ್ಲ ಕಳೀಲಿ, ಆಮೇಲೆ ಹೋಗರಿ, ಮಳೆ ಎಲ್ಲ ಜಾಸ್ತಿ ಅಂತೆ ಅಂತ. ಇಲ್ಲ, ನಾನು 7 ವಾರ ವ್ರತ ಮುಗಿದ ನಂತರ ಅಲ್ಲಿಗೆ ಹೋಗಬೇಕು ಅಂದ್ಕೊಂಡೆ. ರಾಯರು ಹಂಗೆ ಅನುಗ್ರಹ ಮಾಡಿ ನನ್ನನ್ನು ಕರೆಸ್ಕೊಂಡ್ರು. ನಿಜ ಖುಷಿ ಆಯಿತು. ಅಲ್ಲಿಗೆ ಹೋಗಿ ಎಂಟ್ರೆನ್ಸ್ ಒಳಗಡೆ ಹೋಗ್ತೀವಲ್ವ, ಅಲ್ಲಿ ಕಾಲಿಟ್ಟಾಗ ಒಂಥರ ತಂಗಾಳಿ ಗಾಳಿ ಬೀಸ್ತಾ ಇತ್ತು. ಒಳಗಡೆಗೆ ಯಾರೋ ಬರೋ ಮಾಡ್ಕೊಳ್ಳೋಂಗೆ ಏನೋ ಒಂಥರ ಖುಷಿ, ನೆಮ್ಮದಿ, ಗೊತ್ತಿಲ್ಲ, ಒಂಥರ ಅಳುವು. ಏನಾದರೂ ನಾವು ಇಷ್ಟಪಟ್ಟಾಗ, ಏನಾದರೂ ಅವ್ರನ್ನ ನೋಡಿದಾಗ ಅಥವಾ ಅವ್ರ ಹತ್ರಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ಹೆಂಗೆ ಅಳು ಬರುತ್ತೆ, ಆ ಥರ ಏನೋ ಒಂಥರ ದುಃಖ ಅಂತಲೇ ಹೇಳ್ಬಹುದು. ಸೊ ಅಂತೂ ಇಂತೂ 2 ಸಾರಿ ರಾಯರ ದರ್ಶನವನ್ನು ಮಾಡಿದ್ವಿ. ತುಂಬ ಚೆನ್ನಾಗಾಯಿತು. ಕಾಲು ಗಂಟೆ ಟೈಮು ನಾನು ರಾಯರ ಮುಂದೆ ನಿಂತು ದರ್ಶನ ಮಾಡಿದ್ದು. ಇದು ನಾನು ಮಂತ್ರಾಲಯಕ್ಕೆ ಹೋಗಿದ್ದು 2ನೇ ಬಾರಿ ಅಷ್ಟೇ. ಆದರೂ ತುಂಬ ರಶ್, ಏನೂ ರಶ್ಶೇ ಇಲ್ಲ. ತುಂಬ ಚೆನ್ನಾಗಿ ರಾಯರ ದರ್ಶನ ಆಯಿತು. ಒಂಥರ ಏನೋ ಖುಷಿ. ರಾಯರು ಸಹ ನಂಗೆ ಬೃಂದಾವನದಿಂದ ವರವನ್ನು ಕೊಟ್ಟರು. ಹಾಗೆ ಮಂಚಾಲಮ್ಮನೂ ಸಹ ನನಗೆ ವರವನ್ನು ಕೊಟ್ಟರು. ತುಂಬ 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 ಖುಷಿಯಾಯಿತು. ಅದಕ್ಕಿಂತ ಬೇರೆ ಏನು ಬೇಕಲ್ವಾ? ರಾಯರ ಅನುಗ್ರಹ ನಿನ್ನ ಮೇಲಿದೆ. ನೀನು ಏನೇ ಒಂದು ಹೆಜ್ಜೆಯನ್ನು ಹಾಕಬೇಕು, ಏನೇ ಒಂದು ಗುರಿ ಕಡೆ ಹೋಗ್ಬೇಕಂದ್ರೆ ನಾನು ನಿನ್ನಿಂದ ಇರ್ತೀನಿ, ನೀನು ಹೋಗು ಅಂತ ಒಂದು ವರದಿಂದ ನಮಗನ್ಸತ್ತೆ. ಅದು ಏನೇ ನೀವು 1000 ಕೊಡಲಿ, ಎಷ್ಟೇ ಒಡವೆ ಹಾಕ್ಕೊಳ್ಳಿ, ಎಷ್ಟೇ ಏನೇ ಇದ್ರೂ ದೇವರ ಅನುಗ್ರಹ ಒಂದು ಇರಬೇಕಂತೆ ಅಲ್ವಾ? ಅದು ನನಗೆ ತುಂಬ ಖುಷಿಯಾಯಿತು. ಹಾಗೆ ಇದು ದೇವಸ್ಥಾನವೂ ಸಹ ತುಂಬ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಕೆತ್ತನೆಗಳು ದೇವ್ರದ್ದು ಅಂದರೆ ಒಂದು ವರ್ಷ ಆಗಿತ್ತು ನಾನು ಹೋಗಿ, ಫುಲ್ಲು ಎಲ್ಲ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ನನಗೇನೋ ಒಂಥರ ಖುಷಿ. ಸೊ ನಾನು ಫಸ್ಟು ಫ್ರೆಶ್ ಅಪ್ ಆಗಿ ಬಂದು ಉಳ್ಸೇವೆ ಮಾಡಿ, ಯಾರಾದರೂ ಸರಿಯೇ ದೇವರು ನಮಗೆ ನಾವೇನಾರು ಅಂದ್ಕೊಂಡಿರೋದು ಆಗ್ತಾಯಿಲ್ಲ ಅಂದಾಗ ನಾವು ಏನನ್ನು ಅರಸ್ಕೊಂಡಿರ್ತೀವಿ ಅದನ್ನು ಫಸ್ಟು ಸೇವೆಯನ್ನು ಸಲ್ಲಿಸಬೇಕು. ಆಮೇಲೆ ಅದು ದೇವರಲ್ಲಿ ನಮಸ್ಕಾರ ಮಾಡಿದಾಗ ಅದು ಒಂದು ರೂಪದಲ್ಲಿ ಆಗಬಹುದು ಅಂತ ಸ್ನಾನ ಮಾಡ್ಕೊಂಡು ಬಂದು ದೇವದ ಬಟ್ಟೆಯಲ್ಲೇ ದೇವರಿಗೆ ನಾನು ಮತ್ತು ನಮ್ಮ ಮನೆಯವರು ಉಳ್ಸೇವೆಯನ್ನು ಮಾಡಿದ್ವಿ. ಹೆಂಗಸರು ಉಳ್ಸೇವೆಯನ್ನು ಮಾಡಬಾರ್ದು, ಆದರೆ ನಾನು ಮಾಡಿದೆ. ಈ ವಿಷಯ ನನಗೆ ಗೊತ್ತಿರಲಿಲ್ಲ. ಅಲ್ಲಿ ಯಾವುದೇ ಸಹ ಬೋರ್ಡೂ ಹಾಕಿಲ್ಲ, ಯಾರೂ ಹೇಳೂ ಇಲ್ಲ.
ನನಗೆ ಈ ವಿಷಯ ಹೆಂಗೆ ಗೊತ್ತಾಯಿತು ಅಂತ ಅಂದರೆ, ರಾಯರು ಅಲ್ಲೇ ಮಂತ್ರಾಲಯದಲ್ಲಿ ಒಂದು 4 ಬುಕ್ಕನ್ನು ತಗೊಂಡಿದ್ದೀನಿ. ಅದು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆ ಬುಕ್ನಲ್ಲಿ ರಾಯರ ದರ್ಶಿನಿ, ಮಂತ್ರಾಲಯ ದರ್ಶಿನಿ ಅನ್ನುವ ಬುಕ್ಕಿನಲ್ಲಿ ಪ್ರತಿಯೊಂದು ಮಂತ್ರಾಲಯದ ಟ್ರೈನು, ಬಸ್ಸು ಎಷ್ಟು ಗಂಟೆಗೆ ಓಪನು, ಯಾವ ಯಾವ ಸೇವೆ ಇದೆ, ಯಾವ ಥರ ಸೇವೆ ಮಾಡಬಹುದು, ಹೆಂಗಸರು ಯಾವ ರೀತಿ ಮಾಡಬೇಕು, ಗಂಡಸರು ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ವಿವರನೂ ಚೆನ್ನಾಗಿ ಇದೆ. ಅದನ್ನು ನೋಡಿ ಆಮೇಲೆ ಗೊತ್ತಾಯಿತು. ಸೊ ಪರವಾಗಿಲ್ಲ, ನಾನು 7 ವಾರದಲ್ಲಿ ವ್ರತವನ್ನು ಮಾಡಿದ ಹಣವನ್ನು ತಗೊಂಡು ಅದನ್ನು ನಾನು ರಾಯರ ಒಂದು ಗರ್ಭಗುಡಿ ಮುಂದೆ ಇರುವ ಒಂದು ಕಾಣಿಕೆಯ ಡಬ್ಬಿಗೆ ನಾನು ಹಾಕಿದೆ. ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆ ಒಂದೆರಡು ಫೋಟೋ ತಗೊಂಡ್ವಿ, ವೀಡಿಯೋ ಮಾಡಿದ್ವಿ, ಶಿಖರವನ್ನು ನೋಡಿದ್ವಿ, ರಾಯರ ಅಲಂಕಾರ ಎಲ್ಲ ಕಡೆ ಅದು ಮಾನಿಟೈಸರ್ ಹಾಕಿಬಿಟ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಸ್ವಲ್ಪ ಒಳಗಡೆನೂ ಸಹ ವರ್ಕ್ಗಳು ನಡೀತಾ ಇತ್ತು. ಅದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಅಂದರೆ ಲೈವಾಗಿ ನಾನೇ ನಿಮ್ಮ ಮುಂದೆ ಬಂದು ಹೇಳಬೇಕು. ಮಂತ್ರಾಲಯಕ್ಕೆ ಹೋದಾಗ ನನಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು, ನಾನು 7 ವಾರ ವ್ರತವನ್ನು ಮಾಡಿದಾಗ ಅದರಿಂದ ರಾಯರೇ ನನಗೆ ಬಂದು ಹೇಳ್ದಾಗೆ ಆಯಿತು ಒಂದು ಮಾತು. ಅದು ಯಾಕೆ ಅಂತ ಗೊತ್ತಿಲ್ಲ, ಈಗ ನೆನೆಸ್ಕೊಂಡ್ರು ಮೈ ಜುಮ್ ಅಂತ ಅನ್ನತ್ತೆ. ನಾನು ಅಂದ್ಕೊಂಡಿದ್ದೆ ಇಲ್ಲಿಂದ ಹೋಗ್ಬೇಕಿದ್ರೇ ಮಂತ್ರಾಲಯಕ್ಕೆ, ರಾಯರೇ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ ಒಂದು ರೂಪದಲ್ಲಾದರೂ ಬಂದು ನೀವು ನನಗೆ ತಿಳಿಸ್ಕೊಡಿ, ಮುಂದೆ ಏನು ಕಾರ್ಯವನ್ನು ಮಾಡಬೇಕು ನಾನು ಅಂತ ನಾನು ಅಂದ್ಕೊಂಡಿದ್ದೆ. ಅದೇ ರೀತಿ ರಾಯರು ನನಗೆ ತಿಳಿಸ್ಕೊಟ್ಟಿದ್ದಾರೆ. ನಾನು ಈ 7 ವಾರದಲ್ಲಿ ಅಂದರೆ ಮುಂಚೆ ಎಲ್ಲ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಮಾಡಿರಲಿಲ್ಲ. ಬಟ್ ಇವಾಗ ಅಂದ್ಕೊಂಡ್ಮೇಲೆ ನಾನು ರಾಯರು ಏನಂತ ನಾನು ಅಂದ್ಕೊಂಡಿದ್ದೀನಿ ಎಲ್ಲ ಆಸೆನೂ ನೆರವೇರಿಸಿದ್ದಾರೆ, ಯಾವುದೋ ಒಂದು ರೂಪದಲ್ಲಿ ಮಾಡಿದ್ದಾರೆ. ಮುಂದೆನೂ ಏನೋ ಒಂದು ನಂಬಿಕೆ, ಬಲವಾದ ನಂಬಿಕೆ, ಮಾಡೇ ಮಾಡ್ತಾರೆ, ನನಗೆ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅನ್ನುವ ಒಂದು ನಂಬಿಕೆಯಿಂದ ನಾನು ನಿಮ್ಮಿಂದ ನನಗೆ ಯಾವುದಾದ್ರೂ ಒಂದು ಯಾರಿಂದನಾದ್ರು ಹೇಳಿಸಿ ಮುಂದೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂದಾಗ ನಿಜ ಮಂತ್ರಾಲಯದ ಗುರುಗಳೇ ನಮಗೆ ಹೇಳಿ ಮೃತ್ತಿಕೆಯನ್ನು ಕೊಟ್ಟರು. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನನಗೂ ನಮ್ಮ ಮನೆಯವ್ರಿಗೂ ಮೈ ಜುಮ್ ಅಂತ ಅನ್ನಿಸ್ತು. ಒಂಥರ ಚೆನ್ನಾಗಿತ್ತು, ಹೋಗಿದ್ದು ನೆಮ್ಮದಿ ಅಂತ ಅನ್ನಿಸ್ತು. ಆ ಕ್ಷಣವನ್ನು ಯಾವಾಗಲೂ ಮರೆಯೋದಕ್ಕೆ ಆಗೋದಿಲ್ಲ. ನೀವು ಏನೇ ಹೇಳಿ, ನಾವು ಇಷ್ಟಪಡುವ ಒಂದು ದೇವಸ್ಥಾನಕ್ಕೆ ಹೋದಾಗ ಅದ್ರ ಒಂದು ಮನಸ್ಥಿತಿನೇ ಬೇರೆ, ಖುಷಿ, ಸಂತೋಷ, ಒಂಥರ ಏನೋ ಮೈ ರೋಮಾಂಚನ. ಅದರಲ್ಲೂ ಸಹ ನಾವು ಅಂದ್ಕೊಂಡಂಗೆ ನಡೆದುಬಿಟ್ರೆ ಒಂಥರ ಮರೆಯೋದಕ್ಕೆ ಆಗೋದಿಲ್ಲ ಅಂತ ಅನಿಸ್ಬಿಡುತ್ತೆ.
ಎಷ್ಟು ನಾವು ರಾಯರ ದರ್ಶನ ಮಾಡಿದ್ದೀವಿ ಅಂದರೆ, ನಿಂತ್ಕೊಂಡು ನೋಡಿದ್ದೀವಿ ರಾಯರ ಹತ್ರ ಅಂದರೆ, ಕಣ್ಣು ಮುಚ್ಕೊಂಡ್ರೆ ರಾಯರು ಬೃಂದಾವನ ನಮ್ಮ ಕಣ್ಣಿಗೆ ಬರಬೇಕು, ಆ ಥರ ನಾವು ನಿಂತ್ಕೊಂಡು ನೋಡಿದ್ವಿ. ಅಷ್ಟೇ ಚೆನ್ನಾಗಿ ನಮ್ಗೆ ದರ್ಶನವೂ ಸಹ ಆಯಿತು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು 2 ಗಂಟೆ ಅಷ್ಟರಲ್ಲೇ ನಮ್ಮದು ಊಟ ಎಲ್ಲ ಮುಗೀತು. ಅಲ್ಲಿ ಸಪ್ರೇಟು ಬ್ರಾಹ್ಮಣರಿಗೆ ಅಂತ ಊಟ ಕೊಡ್ತಾ ಇರ್ತಾರೆ ಬಾಳೆ ಎಲೆ ಮೇಲೆ. ಅಲ್ಲಿ ಊಟ ಮಾಡಿ ಅಲ್ಲಿಂದ ನಾವು 2 ಗಂಟೆಗೆ ಮುಗೀತು. ಸೊ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಟ್ರೈನ್ ಆ ಕಡೆಯಿಂದ ಬುಕ್ ಮಾಡಿರಲಿಲ್ಲ, ಸಿಕ್ಕಿರಲಿಲ್ಲ. ಆದರೆ 5 ಗಂಟೆಗೆ ಬಸ್ಸಿದೆ, ಅಲ್ಲಿ ತನಕ ಬಸ್ ಇಲ್ಲ ಬೆಂಗಳೂರಿಗೆ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಬಳ್ಳಾರಿಗೆ ಹೋಗಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದ್ವಿ. ಮಂತ್ರಾಲಯದಿಂದ ಬಳ್ಳಾರಿಗೆ ಟಿಕೆಟ್ ಇದೆ, ಆದರೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಲೇಡೀಸ್ಗೆ ಕಾರ್ಡ್ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ರಾತ್ರಿ 11:30ಗೆ ಬಂದ್ವಿ. ಮನೆಗೆ ಬರುವಷ್ಟರಲ್ಲಿ 12, 12:15 ಆಯಿತು. ಆದರೂ ಒಂಥರ ಖುಷಿ, ಸಮಾಧಾನ, ತೃಪ್ತಿ ಅನ್ನೋದು ನನಗೆ ಆಯಿತು. ಎಲ್ಲರಿಗೂ ಅಷ್ಟೇ ಅನಿಸುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ರಾಯರ ಬಗ್ಗೆ ತಿಳಿಸ್ಕೊಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ರಾಯರಿಗೊಂದು ನಮಸ್ಕಾರ ಮಾಡಿ.